ಹಲೋ ಎವ್ರಿವನ್, ನಮಸ್ಕಾರ. Welcome back to another vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಂದೊಂದು ಯೂಟ್ಯೂಬ್ದು ವಿಡಿಯೋ ಡಿಲೀಟ್ ಆಗಿದೆ. ಅದು ಶಾರ್ಟು. ಲೈಕ್ ಯಾಕೆ ಡಿಲೀಟ್ ಆಗಿದೆ ಅನ್ನೋದು ಇಲ್ಲಿ ಕ್ವಶನ್ನು. ಸೊ ಅದೇನಂದರೆ ಕಾಪಿರೈಟು ಅಲ್ಲ, ಯಾಕಂದರೆ 60 ಸೆಕೆಂಡ್ಸ್ ಅಂತಂದರೆ ಕಾಪಿರೈಟ್ ಬರೋದಿಲ್ಲ ಶಾರ್ಟ್ಸ್ ಇದರಲ್ಲಿ. ಅಂದರೆ ಈಗ ಯಾರ್ಯಾರು ಯೂಟ್ಯೂಬ್ ಓಪನ್ ಮಾಡಿದ್ದೀರ ಅಲ್ವಾ, ಸೊ ಅವರಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಮಿಸ್ ಮಾಡ್ದಿರ ನೋಡಿ. ಸೊ ನಿಮ್ಗೊಂದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಎಸ್ಪೆಷಲಿ ಇವಾಗಷ್ಟೇ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರ್ತಾರೆ, 500, 600, 1000 ಸಬ್ಸ್ಕ್ರೈಬರ್ಸಲ್ಲಿ ಇರ್ತಾರೆ. ಇದ್ದಕ್ಕಿದ್ದಂಗೆ ವಿಡಿಯೋ ಡಿಲೀಟ್ ಆಗಿ ಹೋಗ್ಬಿಡತ್ತೆ. ಸೊ ಏನಕ್ಕೆ, ಏನಾಗಿರ್ಬೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಈ ಕಡೆ ಬರ್ತಿರತ್ತೆ ನೋಡಿ, ನಾನು ಕಂಪ್ಲೀಟಾಗಿ ಹೋಗ್ತೀನಿ. ಇದು ನನಗೆ Jan 28 ಮೇಲ್ ಬಂದಿರೋದು ಯೂಟ್ಯೂಬ್ ಅವ್ರ ಕಡೆಯಿಂದ. ಸೊ ಇದರಲ್ಲಿ ಏನಿದೆಯಪ್ಪ ಅಂತಂದರೆ, "Your YouTube short has been muted and marked as unlisted." So hi, ಅಂದರೆ It's me Harshitharjun ನನ್ನ channel name. Hi, it's me Harshitharjun. We wanted to let you know that privacy setting of your YouTube short has been switched to unlisted because the video you sampled audio from has either been deleted or opted by the original creator. We are doing this because we give creators control over their original content shows up on YouTube. When creators remove or opt out their original creations from YouTube, we automatically mute sampled audio from the shorts that remix those videos. ಅದಾದಮೇಲೆ ಕೆಳಗಡೆ "Important things for you know: since the video is now unlisted, it won't be recommended to viewers in the shorts feed or be available in the search result. We have automatically muted your short. Your short will be deleted in 30 days, but you can download if eligible the muted version of YouTube Studio you before 26 Jan 2025. Because the original video creator they deleted their video, you might not have permission to re-upload short or YouTube with the original sample video. Instead, considering change the video. For more information, please see our help center. Sincerely, YouTube team." So ಇದು ಬಂದು ಮೇಲು. ಸೊ ಇದು ಅರ್ಥ ಏನು ಅಂತಂದರೆ, ನಾನೊಂದು ವಿಡಿಯೋ ಹಾಕಿದ್ದೆ. ಸೊ ಆ ವಿಡಿಯೋ ಕೂಡ ಇಲ್ಲೇ ಕ್ಲಿಕ್ ಮಾಡ್ತೀನಿ ನೋಡಿ, ಯಾವ ವಿಡಿಯೋ ಅಂತ ಅಂದ್ಬಿಟ್ಟು. ಒಂದು ನಿಮಿಷ. ಇಲ್ಲಿ this video ಅಂತ ಇದೆ ಅಲ್ವಾ, ಆ this video. So ಈ ವಿಡಿಯೋ ಏನು ಮೆರಿ ಕ್ರಿಸ್ಮಸ್ ಅಂತ ಅಂದ್ಬಿಟ್ಟು ನಾನು ಒಂದು ಶಾರ್ಟ್ ಹಾಕಿದ್ದೆ. ಇದು 60 ಸೆಕೆಂಡ್ ಶಾರ್ಟ್ಸು. ಮೆರಿ ಕ್ರಿಸ್ಮಸ್ದು ಸಾಂಗ್ ಬರುತ್ತಲ್ವ, ಅದನ್ನು ಯಾರೋ ಒಬ್ಬರು ಹಾಕಿದ್ರು. ಸೊ ಅದನ್ನು ನಾನು ರಿಮಿಕ್ಸ್ ಅಂದರೆ ಯೂಸ್ this sound ಮಾಡಿ ಈ ಪಿಕ್ಚರ್ ಹಾಕ್ಬಿಟ್ಟು ನಾನು ಇದು ಮಾಡಿದ್ದೆ. ಇದ್ರಲ್ಲಿ ನೋಡಿ, 532 ವ್ಯೂಸ್ ಇದೆ, 24 ಲೈಕ್ಸು, 2 ಕಮೆಂಟ್ಸು, 2 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಒಂದು ಶೇರ್ ಆಗಿದೆ. ಓಕೆ, ಇದು ಈ ವಿಡಿಯೋ ಡೀಟೇಲ್ಸು. ಇದು ಕಂಪ್ಲೀಟಾಗಿ ನನ್ನ ಯೂಟ್ಯೂಬ್ ಚಾನಲಿಂದ ಡಿಲೀಟ್ ಆಗಿದೆ. ಓಕೆನಾ? ಯಾಕೆ ಅಂತಂದರೆ, ಅದು ಏನು ಮೇಲ್ ಹಾಕಿರೋದು ಅಂತಂದರೆ, ಸೊ ಡಿಲೀಟ್ ಆಗಿರೋದು ಅಂತಂದರೆ, ನಾನು ಅವರು ಆಡಿಯೋ ಹಾಕಿದಾರಲ್ವ, ಅದನ್ನು ನಾನು ಈಗ ಯೂಶ್ವಲಿ ಶಾರ್ಟ್ಸ್ ಅಂತಂದರೆ ಯಾರೋ ಒಬ್ಬರು ಆಡಿಯೋ ಹಾಕಿರ್ತಾರೆ. ಸೊ ಅದನ್ನು ನಾವು ರಿಮಿಕ್ಸ್ ಮಾಡಿ ನಮ್ದು ಏನಿದೆ ಕಂಟೆಂಟ್ ಅದನ್ನು ನಾವು ಹಾಕ್ತೀವಿ ಅಲ್ವಾ? ಸೊ ಯಾವ್ದ್ಯಾವುದೋ ಹಾಕ್ಬಿಡ್ತೀವಿ ನಾವು. ಅಂದರೆ ಯಾರ್ಯಾರೋ ಸುಮ್ಮನೆ ಸಿಂಪಲಾಗಿ ಹಾಕಿರ್ತಾರೆ. ಅಂದರೆ ತುಂಬ ಅವರು ಒರ್ಜಿನಲ್ ಕ್ರಿಯೇಟರ್ ಆಗಿರೋದು ಅಂದರೆ ಯಾವ ಥರ ಹೇಳೋದು ನಿಮಗೆ, ಈಗ ಫಾರ್ ಎಕ್ಸಾಂಪಲ್ ತುಂಬ ತುಂಬ ಒಳ್ಳೊಳ್ಳೆ ಆಡಿಯೋ ಕಂಪನೀಸ್ಗಳಿರುತ್ತೆ. ಸೊ ಅಂದರೆ famous and they are million millions views, subscribers ಎಲ್ಲ ಇರ್ತಾರೆ. ಸೊ ಅಂಥ ಆಡಿಯೋ ಕಂಪ್ನಿಗಳವರು ಒರಿಜಿನಲ್ ಸಾಂಗ್ನ ಬಿಟ್ಟಿರ್ತಾರೆ. ಆ ಒರಿಜಿನಲ್ ಸಾಂಗಿಂದ ನಾವು ಯೂಟ್ಯೂಬ್ ಶಾರ್ಟ್ಸ್ಗೆ ನಾವು ಯೂಸ್ ಮಾಡ್ಕೋಬೇಕು ಸೌಂಡನ್ನ. ಬಟ್ ಏನಾಗುತ್ತೆ ಅಂತಂದರೆ ಅದು ಹಾಕ್ಕೊಂಡು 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 ನಾರ್ಮಲಿಗೆ ಯಾರೋ ಒಬ್ಬರು ಹಾಕಿರ್ತಾರೆ, ಅದನ್ನು ಎಲ್ಲಿಂದನೋ ಡೌನ್ಲೋಡ್ ಮಾಡಿ ಇವ್ರು ಹಾಕಿರ್ತಾರೆ. ಸೊ ಆ ಥರ ಆಡಿಯೋನ ನಾವು ಹಾಕ್ಕೊಂಡ್ರೆ ಅದೇನಾಗುತ್ತೆ, ಅವರೇನಾದರೂ ವಿಡಿಯೋ ಡಿಲೀಟ್ ಮಾಡಿದ್ರು ಅಂತಂದರೆ ಆಗ ನಮ್ಮ ವಿಡಿಯೋ ಕೂಡ ಡಿಲೀಟ್ ಆಗುತ್ತೆ ಅನ್ನೋದು ಇಲ್ಲಿ ಟಾಪಿಕ್ಕು, ಓಕೆನಾ? ಅಂದರೆ ಏನು ಮಾಡಬೇಕು ಅಂತಂದರೆ, ನಾವು ವಿಡಿಯೋ ಡಿಲೀಟ್ ಆಗಬಾರ್ದು ಅಂತಂದರೆ ಎಲ್ಲಿ ಒರಿಜಿನಲ್ ಸಾಂಗ್, ಒರಿಜಿನಲ್ ಆಡಿಯೋ ಇರುತ್ತೆ ಗೊತ್ತಾ? ಅಂದರೆ ಮಿಲಿಯನ್ ಮಿಲಿಯನ್ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸು ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ನಮ್ಮಲ್ಲೆಲ್ಲ ಆನಂದ್ ಆಡಿಯೋ ಅದು ಇದು ಎಲ್ಲ ಬರುತ್ತಲ್ಲ, famous audio YouTube channels, so ಅದು ಇರಬೇಕು. ಸೊ ಅದರಿಂದ ನೀವು ಆಡಿಯೋನ ಕಾಪಿ ಮಾಡಿ ಅದು ರಿಮಿಕ್ಸ್ ಅಂತ ಬರುತ್ತಲ್ಲ ಶಾರ್ಟ್ಸಲ್ಲಿ, ಆ ರಿಮಿಕ್ಸ್ನ ಯೂಸ್ ಮಾಡಿ ನಾವು ಕಂಟೆಂಟ್ನ ಹಾಕಬೇಕು. ಈಗ ಬೇರೆ ಯಾರು ಅಂದರೆ ಏನು ಯೂಟ್ಯೂಬೇ ನೆಸೆಸಿಟಿ ಇರೋದಿಲ್ಲ. ಸೊ ನಾರ್ಮಲ್ ನಾರ್ಮಲ್ ಪೀಪಲ್ಗಳೆಲ್ಲ ಹಾಕಿರ್ತಾರಲ್ಲ, ಅವ್ರು ಯಾವ ಟೈಮಲ್ಲಿ ಬೇಕಾದ್ರೂ ಯೂಟ್ಯೂಬ್ ಶಾರ್ಟ್ಸ್ನ ಡಿಲೀಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೀವು ಯೂಸ್ ಮಾಡ್ಕೊಂಡಿರೋ ಏನು ನಮ್ಮದು ಕಂಟೆಂಟ್ ಇರುತ್ತಲ್ಲ, ಅದು ಕೂಡ ಡಿಲೀಟ್ ಆಗೋಗುತ್ತೆ, ಓಕೆನಾ? ಒರಿಜಿನಲ್ಸ್ ಅಂದರೆ ಅವ್ರು ಡಿಲೀಟ್ ಮಾಡೋದಿಲ್ಲ, ಈ ಥರ ನಾರ್ಮಲ್ ಪೀಪಲ್ಗಳಂದರೆ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಒರಿಜಿನಲ್ ಯಾರಿದೆ ಗೊತ್ತಾ, ಅಲ್ಲಿಂದಲೇ ನಾವು ವಿಡಿಯೋ ಮಾಡಿ ಹಾಕಬೇಕು. ಸೊ ಅದು ಬಂದು ಇದು. ಸೊ ನಾನೊಂದು ಯಾರೋ ಒಬ್ಬರು ಕ್ರಿಯೇಟರು ವಿಡಿಯೋ ಹಾಕಿದ್ರು. ಸೊ ಅದರಲ್ಲಿ ಕಮೆಂಟ್ಸ್ ಒಂದು ಎರಡು ಮೂರು ಬಂದಿತ್ತು, ಏನಂತಂತಂದರೆ ನಂದು ಯೂಟ್ಯೂಬಿಂದ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ವಿಡಿಯೋ ಅಂತ ಅಂದ್ಬಿಟ್ಟು, ಯೂಟ್ಯೂಬ್ ಅವ್ರು ಡಿಲೀಟ್ ಮಾಡಿ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಅವ್ರು ಏನಾದರೂ ಮೇಲ್ ರೆಗ್ಯುಲರಾಗಿ ಚೆಕ್ ಮಾಡಿದ್ರೆ ಯೂಟ್ಯೂಬ್ ಕಡೆಯಿಂದ ಮೇಲ್ ಬಂದಿರುತ್ತೆ. ಇಮಿಡಿಯೇಟ್ ಡಿಲೀಟ್ ಆಗಿದ ತಕ್ಷಣ ಮೇಲ್ ಬರುತ್ತೆ. ಮೇಲ್ ಅದ್ರಲ್ಲಿ ಹಾಕಿರ್ತಾರೆ ಏನಕ್ಕೆ ನಿಮ್ಮದು ಡಿಲೀಟ್ ಆಗಿದೆ. ಸೊ ಫಸ್ಟ್ ಏನು ಮಾಡ್ತಾರೆ ಅಂದರೆ ಮ್ಯೂಟ್ ಆಗೋಗುತ್ತೆ ಆಡಿಯೋ, ಓಕೆ? ನಾವು ಡಿಲೀಟ್ ಮಾಡಿದ ತಕ್ಷಣ ನಮ್ಮದು ಮ್ಯೂಟ್ ಆಗೋಗುತ್ತೆ ಆಡಿಯೋ. ಆಮೇಲೆ ನಮಗೆ 30 ಡೇಸ್ ಟೈಮ್ ಇರುತ್ತೆ, ನಾವಾಗ ನಾವೇ ಡಿಲೀಟ್ ಮಾಡ್ಬೋದು, ಇಲ್ಲಾಂದರೆ ಯೂಟ್ಯೂಬ್ ಅವರೇ ಡಿಲೀಟ್ ಮಾಡ್ತಾರೆ ಅದು ಆಡಿಯೋನ. ಆ್ಯಂಡ್ ಅದನ್ನ ಬೇಕಾದ್ರೆ ನಾವು ತಿರ್ಗಾ ಬೇರೆ ಯಾವ್ದಾದ್ರು ಸಾಂಗ್ ಹಾಕೊಂಡು ನಾವು ರೀ ಅಪ್ಲೋಡ್ ಮಾಡ್ಕೋಬೋದು. ಬಟ್ ಅಲ್ಲಿ ಬಂದಿರೋ ಶಾರ್ಟ್ಸು ಅಂದರೆ ವ್ಯೂಸ್ ಇರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ. ಸೊ ಹುಷಾರಾಗಿ, ಎಸ್ಪೆಷಲಿ ನ್ಯೂ ಯೂಟ್ಯೂಬರ್ಸ್ಗೆ ಇದು ಗೊತ್ತಿರೋದಿಲ್ಲ. ಸೊ ನ್ಯೂ ಯೂಟ್ಯೂಬರ್ಸ್ ಏನು ಮಾಡಬೇಕು ಅಂದರೆ ಒರಿಜಿನಲ್ ಎಲ್ಲಿಂದ ಇರುತ್ತೆ ಅಲ್ಲಿಂದ ಆ ಥರ ಶಾರ್ಟ್ಸ್ಗಳನ್ನ ಆ ಥರದ ರಿಮಿಕ್ಸ್ ಮಾಡಬೇಕಾಗತ್ತೆ ನಾವು. ನಾರ್ಮಲ್ ಬೇರೆ ಯಾರೋ ಮಾಡಿದ್ರೆ ಈ ಥರ ಅವ್ರು ಡಿಲೀಟ್ ಮಾಡಿದ್ರೆ ನಮ್ಮ ವಿಡಿಯೋ ಕೂಡ ಡಿಲೀಟ್ ಆಗೋಗುತ್ತೆ. ಸೊ ಹುಷಾರಾಗಿರಿ, ಅಂದರೆ ಕೇರ್ಫುಲ್ಲಾಗಿ ನೀವು ಹಾಕಬೇಕಾಗತ್ತೆ. ಈಗ ಬಂದು ನನ್ನ ವಿಡಿಯೋ ಬರೀ ಜಸ್ಟ್ 532 ವ್ಯೂಸ್ ಅಷ್ಟೇ ಇದೆ, ಬೇರೆಯವ್ರದ್ದು 1000, 2000, 3000 ಆ ಥರದ್ದು ಇರುತ್ತೆ, ಓಕೆನಾ? ಸೊ ಅದು ನೋಡ್ಕೊಂಡು ನಾವು ಹಾಕಬೇಕಾಗತ್ತೆ. ಇದು ಯೂಸ್ಫುಲ್ ಆಗಿದೆ, ಎಸ್ಪೆಷಲಿ ನ್ಯೂ ಯೂಟ್ಯೂಬರ್ಸ್ಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ please like, share, comment and subscribe. Thank you for watching. ಅರ್ಥ ಆಯಿತು ಅಂತ ಅನ್ಕೋತೀನಿ.